ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಜೊತೆ ನಮ್ಮ ಕೊಲೀಗ್ ಹಾಲೇಶ್ ಸರ್ ಇದ್ದಾರೆ. Is very good resource person. ನಮ್ಮ ಸಿಇಟಿನಲ್ಲಿ ನನ್ನ ಜೊತೆ ಕೆಲಸ ಮಾಡ್ತಾರೆ. ನಾವು ಅವ್ರ ಜೊತೆಗೆ ಸೇರಿ will do the work. And then ಇವತ್ತೇನೆಂದರೆ hotel Mayura ದುರ್ಗಕ್ಕೆ ಬಂದಿದ್ವಿ. ಭಾಳ ಇಲ್ಲಿ ಚೆನ್ನಾಗಿದೆ ಹೋಟೆಲ್. ಸುಮ್ಮನೆ ಜನರಲ್ ಆಗಿ ಒಂದೆರಡು ವಿಚಾರ ಇತ್ತು ಸರ್, ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಹಾಲೇಶ್ ಅಂತೇಳಿ. ಸರ್, ನನಗೆ ಏನು ಡೌಟ್ ಇದೆ ಅಂದರೆ, ಈಗ ನಾನು ಒಬ್ಬ ಸರ್ಕಾರಿ ನೌಕರನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಈಗ ಸ್ವಲ್ಪ ಸೇವಿಂಗ್ ಅಮೌಂಟ್ ಅಂತ ಇದೆ. ಸೊ ಅದರಿಂದ ಒಂದು ಜಮೀನನ್ನು ಅಥವಾ ಒಂದು ಸೈಟನ್ನು ತಗೋಬೇಕು ಅಂತ ಇದ್ದೀನಿ.
ಅಂತ ನಿಮ್ಮ
ಇದಕ್ಕೆ ನಾನು ಯಾವ ರೀತಿಯಾದ ಪರ್ಮಿಷನ್ಗಳನ್ನೆಲ್ಲ ತಗೋಬೇಕು ಇಲಾಖೆಯಿಂದ ಅನ್ನೋದು ನಿಮಗೆ ಮಾಹಿತಿ ಇದ್ರೆ ನನಗೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಓಕೆ ಸರ್, ಈಗ ನೀವು ಸರ್ಕಾರಿ ನೌಕರರಾಗಿರೋದ್ರಿಂದ ಯಾವುದೇ ಒಂದು ಪ್ರಾಪರ್ಟಿನ ನೀವು ಬೈ ಮಾಡಬೇಕಂದ್ರೆ ಮೊದಲು ನಮ್ಮ ಸರ್ಕಾರದ ಅನುಮತಿ ತೊಗೋಬೇಕು ಸರ್. ಏನಂದರೆ
ತಗೊಂಡ ಮೇಲೆ ತಗೋಬೇಕು ಅನುಮತಿ ಅಥವಾ ಮುಂಚೆ ತಗೋ?
ಇಲ್ಲ ಸರ್, ಮುಂಚೆನೇ ಅನುಮತಿ ತಗೋಬೇಕು ಸರ್. ಉದಾಹರಣೆ ಏನಂದರೆ, ಈಗ ನೀವು ಒಂದು ಜಮೀನು ತೊಗೊತೀರಾ, ಎಲ್ಲೋ ಒಂದು 2 ಎಕರೆ ಜಮೀನು ತೊಗೊತೀರಾ ಅಂತ ಇಟ್ಕೊಳ್ಳಿ. ತೊಗೋಬೇಕು ಅಂತ ಅನಿಸಿದರೆ ಮೊದಲು ಏನು ಮಾಡಬೇಕು? ಸರ್ಕಾರಕ್ಕೆ ಪತ್ರ ಬರೀಬೇಕು ಸರ್. ಬರೆದು ಹೈಯರ್ ಅಥಾರಿಟಿಗೆ, ಯಾವ ಜಮೀನು ತೊಗೊತಾ ಇದ್ದೀರಾ, ಅದಕ್ಕೊಂದು ಪ್ರೊಫಾರ್ಮ್ ಇದೆ ಸರ್. ಸುಮಾರು ಒಂದು 12 13 ಕಾಲಮ್ ಇದೆ ಸರ್. ಯಾರ ಜಮೀನು, ಯಾವುದನ್ನು ನೀವು ಬೈ ಮಾಡ್ತಾ ಇದ್ದೀರಾ, ಅದರದ್ದು ಕಾಸ್ಟ್ ಏನಿದೆ, ಅದನ್ನೆಲ್ಲ ನೀವು ಇನ್ಫಾರ್ಮೇಷನನ್ನು ಕೊಡ್ಬೇಕು ಸರ್. ಕೊಟ್ಟಾದಮೇಲೆ ಅವ್ರು ಅನುಮತಿ ಕೊಡ್ತಾರೆ ಸರ್ ಬೈ ಮಾಡೋಕ್ಕೆ. ಆಮೇಲೆ ಅದಾದಮೇಲೆ ನೀವು ಬೈ ಮಾಡಲಿಕ್ಕೆ ಅವಕಾಶ ಇದೆ ಸರ್. ಇದು ಪಾಯಿಂಟ್ ನಂಬರ್ 1.
ಸರ್, ಈಗ ನನ್ನ ಸಮಸ್ಯೆ ಏನು ಅಂದರೆ, ನಾನು ಇದು ಅನುಮತಿ ತಗೊಳ್ಳಿಕ್ಕೆ ಭಾಳ ಸಮಯ ತಗೊಳುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸಿ ಒಂದು ಕಚೇರಿಯಿಂದ ಒಂದು ಕಚೇರಿಗೆ ಹೋಗಿ ನನಗೆ ಅನುಮತಿ ಸಿಗಲಿಕ್ಕೆ ಲೇಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಓಕೆ
ಸೊ ಆದರೆ ನನಗೆ ಕೊಡುವಂಥ ಏನು ಸೆಲ್ಲರ್ ಇದ್ದಾನೆ, ಅವನು ಭಾಳ ತುರ್ತಲ್ಲಿದ್ದಾನೆ.
ಹಾಂ, ತುರ್ತಲ್ಲಿದ್ದಾನೆ, ಇದು ಮಾಡ್ಬಿಡ್ತಾನೆ.
ಈಗ ಬೈ ಮಾಡಲಿಲ್ಲ ಅಂದರೆ ಬೇರೆಯವ್ರ ಪಾಲಾಗುತ್ತೆ. ನನಗೆ ಅದು ಬೇಕು ಅನ್ನೋ ಒಂದು ಲೆಕ್ಕದಲ್ಲಿ
ಅರ್ಜೆಂಟಲ್ಲಿ. ಈಗ ಹಂಗಿದ್ದಾಗ ಸರ್, ನೀವು ಏನು ಮಾಡ್ಬೋದು ಅಂದರೆ, ಅರ್ಜೆಂಟ್ ಈಗ ಇಮಿಡಿಯೇಟಾಗಿ ನೀವು ಮಾಹಿತಿಯನ್ನು ಇಲಾಖೆ ಸಲ್ಲಿಸ್ಬೇಕು ಸರ್. ಮಾಹಿತಿಯನ್ನು ಇಲಾಖೆ, ಈ ರೀತಿ ಹಿಂಗೆ ಇದೆ, ನಾನು ಬೈ ಮಾಡ್ತಾ ಇದ್ದೀನಿ, ಆದ್ದರಿಂದ ಅನುಮತಿ ಕೊಡಿ ಅಂತೇಳಿ ನೀವು ಇಲಾಖೆ ಸಲ್ಲಿಸ್ಬಿಟ್ಟು ನೀವು ಅದನ್ನು ಅವ್ರ ಹತ್ರ ಒಂದು ಇದು ಮಾಡ್ಕೋಬೋದು ಸರ್. ಒಂದು ಕರಾರು ಅಥವಾ ಒಪ್ಪಂದ, ಒಂದು ಕೈ ಚೀಟಿ ಟೈಪ್ ಅಂತ ಮಾಡ್ತಾರೆ ಸರ್ ನಮ್ಮ ಕಡೆ. ಏನಂದರೆ ಒಂದು 1,000 Sale agreement ಅಂದರೆ, ಅಲ್ಲ, ಅಗ್ರಿಮೆಂಟ್ ಅಲ್ಲ ಸರ್, ಒಂದು 5,000, 10,000, ಒಂದು ಟೋಕನ್ ಅಡ್ವಾನ್ಸ್ ಟೈಪ್ ಅವನಿಗೆ ಕೊಟ್ಬಿಟ್ಟು, ನೋಡಪ್ಪ, ನಾನು ಹಿಂಗೆ ಆಗಿದ್ದೀನಿ, ಒಂದು 15 ದಿನ ವೆಯ್ಟ್ ಮಾಡು, ಒಂದು ತಿಂಗಳು ನನಗೆ ಸಮಯ ಕೊಡು, ನಾನು ಇದು ಮಾಡ್ತೀನಿ ಅಂತ ನೀವು ಅವ್ರ ಹತ್ರ ಒಪ್ಪಂದ ಮಾಡ್ಕೊಂಡು, ಒಂದು ಇಬ್ಬರು ಮೂವರ ಜೊತೆ ಕುಂದಿರ್ಸ್ಕೊಂಡು, ನಿಮ್ಮ ಸ್ನೇಹಿತರು ಕರ್ಕೊಂಡು ಹೋಗ್ಬಿಟ್ಟು, ಅದಕ್ಕೆ ಅವ್ರ ಜೊತೆ ಒಂದು ಮಾತುಕತೆ ಮಾತಾಡ್ಕೊಂಡು ಮಾಡ್ಕೊಂಡು ಬರ್ಬೋದು ಸರ್.
Sale agreement.
ಅಷ್ಟರಲ್ಲಿ ಒಂದು 15 ದಿನ, ತಿಂಗಳಲ್ಲಿ ನಮ್ಮ ಇಲಾಖೆಯಲ್ಲಿ ಬರುತ್ತೆ ಸರ್ ಪರ್ಮಿಷನ್. ಏನು ತೊಂದರೆ ಇಲ್ಲ, ಅದು ಇಮಿಡಿಯೇಟಾಗಿ ಬರುತ್ತೆ. ನಿಮ್ಗೆ ಅಲ್ಲಿಗೂ ಲೇಟ್ ಆಗ್ತದೆ ಅಂತ ಅನ್ನೋದಾದರೆ, ಮೇಲಾಧಿಕಾರಿಗಳ ಮಾಹಿತಿ ತೊಗೊಂಡು, ಅವರ ಒಂದು ಪೂರ್ವ ಅನುಮತಿಯನ್ನು ಮೌಖಿಕವಾಗಿ, ಇಲ್ಲ ಅಲ್ಲಿ ಲೇಟ್ ಆಗ್ತದೆ ಅನ್ನೋದು ಅವರ ಗಮನಕ್ಕೆ ತಂದು ನೀವು ಬೈ ಮಾಡೋದು, that's a good thing, sir. ಒಳ್ಳೆ ಒಂದು ಬೆಳವಣಿಗೆ ಅದು ನೀವು ಮಾಡ್ಕೋಬೋದು. ಮುಂಚೆ ಏನಂದರೆ ರೈತರ ಮಕ್ಕಳೇ ರೈತರ ಜಮೀನು ತಗೋಬೇಕು ಅನ್ನೋದಿತ್ತು. ಇವಾಗ ಆ ಥರ ಏನಿಲ್ಲ ಸರ್. ಕಾನೂನು ಸ್ವಲ್ಪ ಇಲ್ಲ ಸರ್, ಅದು ಈಗ ಕಾನೂನು ಈಗ ಸ್ವಲ್ಪ ಲಿಬರಲ್ ಆಗಿದೆ, ಅವಕಾಶ ಕೊಟ್ಟಿದ್ದಾರೆ.
ಅದಕ್ಕೆ ಲಿಮಿಟ್ ಇದೆಯಾ ಸರ್?
ಯಾರು ಬೇಕಾದ್ರೂ ಕೂಡ ರೈತರ ಜಮೀನನ್ನು ಬೈ ಮಾಡ್ಬೋದು ಸರ್. ಅದಕ್ಕೆ ನೀವು you can buy it sir, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಅಲ್ಲಿ ಏನಪ್ಪ ಅಂದರೆ, ನೀವು ಯಾವ ಪ್ರಾಪರ್ಟಿನ ಬೈ ಮಾಡ್ತೀರಲ್ಲ, ಅಲ್ಲಿ ಆ ಪ್ರಾಪರ್ಟಿಗೆ ಒಂದಿಷ್ಟು ನೀವು ಬೈ ಮಾಡೋಕ್ಕಿಂತ ಪೂರ್ವದಲ್ಲಿ ಒಂದಿಷ್ಟು ಡಾಕ್ಯುಮೆಂಟ್ಗಳನ್ನು ನೀವು ವೆರಿಫೈ ಮಾಡ್ಕೋಬೇಕಾಗತ್ತೆ ಸರ್.
ಸರ್, ಯಾವ್ಯಾವ, ಅದೇ ನಾನು ಅದನ್ನು ಕೇಳೋಣ ಅಂತ ಇದ್ದೆ.
ಹಾಂ ಹಾಂ ಹಾಂ
ಈಗ ಒಂದು ಜಮೀನು ತಗೋಬೇಕು ಅಂದರೆ, ಕೃಷಿ ಭೂಮಿ ತಗೋಬೇಕು ಅಂದರೆ ಯಾವೆಲ್ಲ ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡಬೇಕು?
ಸರ್, ಮೊದಲನೇದಾಗಿ ನನಗೆ ಗೊತ್ತಿರೋಂಗೆ, ನಾನು I am not very particularly, ನನಗೆ ತುಂಬ ಏನು ತಿಳುವಳಿಕೆ ಇದೆ ಅಂತಲ್ಲ, ನನಗೆ ಗೊತ್ತಿರೋ ಜನರಲ್ ನಾಲೆಡ್ಜನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಜನ ಸಾಮಾನ್ಯ.
ಅಲ್ಲಿ ಏನು ಬರುತ್ತೆ ಅಂದರೆ ಸರ್, ಫಸ್ಟು ಈಗ ಓನರ್ ಹೆಸ್ರಿಗೆ ಜಮೀನು ಇರುತ್ತೆ ಅಂದರೆ ಪಾಣಿ ಬರುತ್ತೆ ಸರ್.
ಹ್ಞೂ ಹ್ಞೂ
ಪಾಣಿ, ಅವ್ರ ಹೆಸ್ರಿಗೆ ಪಾಣಿ ಇರುತ್ತೆ ಸರ್.
ಹ್ಞೂ
ಆಮೇಲೆ ಒಂದು ವಂಶವೃಕ್ಷದಲ್ಲಿ ಅವ್ರಿಗೆ ಹೆಂಗೆ ಬಂತು, ಈಗ ಆ ವ್ಯಕ್ತಿಗೆ, ಆ ಓನರ್ಗೆ, ಓನರ್ ಆಫ್ the property, ಅವನಿಗೆ ಯಾವ ಯಾವ ಮೂಲದಿಂದ ಬಂತು, ಅದು ಪಾರ್ಟಿಷನ್ ಡೀಡಿಂದ ಬಂತಾ ಅಥವಾ ದಾನಪತ್ರದಿಂದ ಬಂತಾ ಅಥವಾ ಪಾವತಿ ಖಾತೆಯಿಂದ ಬಂತಾ, ಆ ಪಾಲು ವಿಭಾಗ ಮಾಡ್ಕೊಂಡಾಗ ಬಂತಾ, ಹೇಗೆ ಬಂತು ಅನ್ನೋದ್ರ ಬಗ್ಗೆ ಒಂದು ದಾಖಲೆ ತೊಗೋಬೇಕು ಸರ್.
ಹ್ಞೂ ಪಾವತಿ ಖಾತೆ. ಹ್ಞೂ ಹ್ಞೂ
ಇದು ಫಸ್ಟು ಪಾಣಿ ನೋಡ್ಬೇಕು ಸರ್. ಎರಡನೇದು ಹೇಗೆ ಬಂತು ಅನ್ನೋದೊಂದು ಸೇಲ್ ಡೀಡು, ಪಾರ್ಟಿಷನ್ ಡೀಡು, ಆ ಡೀಡ್ಸ್ ನೋಡಬೇಕು.
ನೋಡಬೇಕು.
ಆಮೇಲೆ ಮೂರನೇದು ಅವ್ರ ಹೆಸರಿಗೆ ರಿಜಿಸ್ಟರ್ ಆಗಿರೋ ಪತ್ರ ಸರ್.
ಹ್ಞೂ
ಅವ್ರ ಹೆಸರಿಗೆ ರಿಜಿಸ್ಟರ್ ಆಗಿರುತ್ತೆ ಪತ್ರ, ಅದೊಂದು ಪತ್ರ ನೋಡಬೇಕು.
ಹ್ಞೂ
ನಾಲ್ಕನೇದು ಒಂದು ಚೆಕ್ ಬಂದಿ ಅಂತ ಇರುತ್ತೆ ಸರ್. ಅದಕ್ಕೆ ಸರ್ವೆ ಡಿಪಾರ್ಟ್ಮೆಂಟಿಂದ ಒಂದು ಚೆಕ್ ಬಂದಿ ಅಂತ ಕೊಟ್ಟಿರ್ತಾರೆ, ಅದನ್ನು ನೋಡಬೇಕು.
ಹ್ಞೂ
ಇದಾದಮೇಲೆ EC ಅಂತ ಒಂದು ಬರುತ್ತೆ ಸರ್. ಅಂದರೆ ಎನ್ಕಂಬರೆನ್ಸ್ Certificate ಅಂತ ಒಂದು ಬರುತ್ತೆ.
ಹ್ಞೂ EC. ಸೊ ಅದರಲ್ಲಿ ಏನು ಸಿಗುತ್ತೆ ಸರ್ ಮಾಹಿತಿ?
ಅದರಲ್ಲಿ ಏನು ಸಿಗುತ್ತೆ ಅಂದರೆ, ಒಂದು ವೇಳೆ ಆ ಜಮೀನನ್ನು ಅವರು ಯಾರಿಗಾರು ಮಾರಾಟ ಮಾಡಿದಾರಾ ಅಥವಾ ಯಾರಿಗಾರು ಬ್ಯಾಂಕಿಗೆ ಆಧಾರ ಆಗಿದೆಯಾ, ಅಡಮಾನ ಆಗಿದೆಯಾ ಅನ್ನೋ ಡೀಟೇಲು ಸಿಗುತ್ತೆ ಸರ್.
ಅಡಮಾನಕ್ಕೆ.
ಒಂದು ವೇಳೆ ನೀವು ಅವ್ರ ಹತ್ರ ಏನಾದ್ರು ಬ್ಲೈಂಡಾಗಿ ಯಾವುದೇ ಒಂದು ಜಮೀನನ್ನು ಸುಮ್ಮನೆ ನೀವು ಬೈ ಮಾಡ್ಕೊಂಡ್ರೆ, ಅವರು ಒಂದು ವೇಳೆ ಏನೋ ಬ್ಯಾಂಕಿಗೆ ಎಲ್ಲಾರು ಅಡಮಾನ ಮಾಡಿದರೆ ಅದು ನಿಮಗೆ ಗೊತ್ತಾಗಲ್ಲ ಸರ್.
ಹ್ಞೂ
ಹಂಗಾಗಿ ನೀವು ಅದನ್ನೆಲ್ಲ ಚೆಕ್ ಮಾಡಿಕೊಂಡು ಮತ್ತು ನಮ್ಮ ಸ್ಟಾಂಪ್ ವೆಂಡರ್ ಯಾರನ್ನ ಸಂಪರ್ಕ ಮಾಡಿ, ಇನ್ನೂ ಏನೇನು ಡಾಕ್ಯುಮೆಂಟ್, ಅಧಿಕೃತವಾಗಿ ಏನೇನು ಡಾಕ್ಯುಮೆಂಟ್ ಬೇಕಾಗುತ್ತೆ, ರಿಜಿಸ್ಟ್ರೇಷನ್ಗೆ ಏನೇನು ಡಾಕ್ಯುಮೆಂಟ್ಗಳು ಬೇಕಾಗ್ತವೆ, ಆಮೇಲೆ ಅಣ್ಣ ತಮ್ಮಂದಿರು ಏನಾದ್ರು ವ್ಯಾಜ್ಯಗಳು ಆ ಥರದ್ದು ಏನಾರು ಇದ್ದಾವ, ಇಂಥ ಇವನ್ನೆಲ್ಲ ಸ್ವಲ್ಪ ಪರಿಶೀಲನೆ ಮಾಡಿಕೊಂಡೇ ಒಂದು ಪ್ರಾಪರ್ಟಿನ ಬೈ ಮಾಡೋದು ಅದು ಗುಡ್ ಥಿಂಗ್ ಸರ್, ಒಳ್ಳೇದಂತ.
ನಿಮ್ಮ ಪ್ರಕಾರ ಒಂದು ಜಮೀನನ್ನು ಕೊಳ್ಳುವಾಗ ನಾವು ಫಸ್ಟ್ ನೋಡಬೇಕಾಗಿರೋದು ಪಾಣಿ.
ಹ್ಞೂ ಹ್ಞೂ
ಪಾಣಿ ಆದಮೇಲೆ ಮ್ಯುಟೇಷನ್ನು ಯಾವ ರೀತಿ ಇದೆ ಅಂಥೇಳಿ, ಮ್ಯುಟೇಷನ್ನಲ್ಲಿರುವಂಥ ಎಲ್ಲ ಮೂಲ ಕ್ರಯಪತ್ರಗಳು, ಅದು ಪೌತಿಯಿಂದ ಬಂದಿದ್ದರೆ ಅವ್ರಿಗೆ ಆ ತಂದೆಗೆ ಹೇಗೆ ಬಂದಿತ್ತು, ಆಮೇಲೆ ಕ್ರಯದಿಂದ ಬಂದಿದ್ದರೆ ಆ ವ್ಯಕ್ತಿಯಿಂದ ಎಷ್ಟಕ್ಕೆ ಯಾವಾಗ ಪರ್ಚೇಸ್ ಮಾಡಿದರು, ಸೊ ಇದನ್ನೆಲ್ಲ ನೋಡಬೇಕು ಅಂತ ಹೇಳ್ತಿದ್ರಿ.
ಹ್ಞೂ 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 ನೋಡಿ ಚೆಕ್ ಮಾಡಿ ತೊಗೋಬೇಕು ಸರ್.
ಆಮೇಲೆ EC ಒಂದು ತೊಗೋಬೇಕು.
EC ಒಂದು ತೊಗೋಬೇಕು, ಅವು ಮೇಜರ್ ಸರ್.
ಈ ಪಾಣಿ, ಮ್ಯುಟೇಷನ್ನು, ಕ್ರಯಪತ್ರಗಳು ಮತ್ತು EC ಎಷ್ಟು ವರ್ಷ ತೊಗೋಬೇಕು ಸರ್ ಇದು?
ಹ್ಞೂ ಹ್ಞೂ EC ಎಷ್ಟು ಸುಮಾರು ಸರ್? EC ಸುಮಾರು ಒಂದು 25-30 ವರ್ಷದ ಕೇಳ್ತಾರೆ.
ಕೇಳ್ತಾರೆ. ಹಾಂ.
ಅದು ಏನಂದರೆ ಒಂದು ಅಡ್ವೊಕೇಟ್ ಹತ್ರ ಲೀಗಲ್ ಒಪಿನಿಯನ್ ತೊಗೊತಾರೆ ಸರ್.
ಹ್ಞೂ
ಸಾಮಾನ್ಯವಾಗಿ ಅವ್ರು ಹೇಳ್ತಾರೆ ಸರ್, ಸುಮಾರು ಡಾಕ್ಯುಮೆಂಟ್ಗಳನ್ನು ನಮ್ಮ ಕಾನೂನು ನ್ಯಾಯವಾದಿಗಳು ಏನು ಅಡ್ವೊಕೇಟ್ಸ್ ಇರ್ತಾರಲ್ಲ, ಅವ್ರ ಹತ್ರ ಯಾರೋ ನಿಮ್ಗೆ ಗೊತ್ತಿರೋ ಹತ್ರ ಕಾಂಟ್ಯಾಕ್ಟ್ ಮಾಡಿದರೆ ಅವರೊಂದು ಲಿಸ್ಟ್ ಕೊಡ್ತಾರೆ, ಇಂತಿಂಥ ಡಾಕ್ಯುಮೆಂಟ್ ತಾರಪ್ಪ, ಲೀಗಲ್ ಒಪಿನಿಯನ್. ಅಥವಾ ನೀವು ಬ್ಯಾಂಕ್ ಲೋನ್ಗೆ ಹೋಗ್ತೀರಂದರೆ ಅದು ಕ್ವೈಟ್ ಬೆಟರ್ ಸರ್.
LC.
ನೀವು ಯಾವುದೇ ಒಂದು ಪ್ರಾಪರ್ಟಿ, ಹಾಂ, ಅದೇನಾಗುತ್ತೆ, ನೀವು ಯಾವುದೇ ಒಂದು ಪ್ರಾಪರ್ಟಿನ ಬೈ ಮಾಡಿದರೆ ನಿಮ್ಮ ಹತ್ರ ದುಡ್ಡು ಇರಲಿ ಇಲ್ದಂಗೆ ಇರಲಿ, ಅದು ಮ್ಯಾಟ್ರ್ ಅಲ್ಲ. ಬಟ್ ನೀವು ಬ್ಯಾಂಕಿಗೆ ಲೋನ್ ತೊಗೊಂಡ್ರಿ ಅಂದರೆ, ಲೋನ್ ತೊಗೊಳಕ್ಕದನ್ನ ನೀವು ಅಪ್ರೋಚ್ ಆದರೆ ಅಂದರೆ 90% ಆಫ್ the documents ನಿಮಗೆ ಆಟೋ ಜನ್ರೇಟ್ ಆಗ್ಬಿಡ್ತದೆ ಸರ್.
ಅದು ಸೈಟ್ ತಗೊಳಕ್ಕಾಯ್ತು.
ಅಲ್ಲ, ಈವನ್ ನೀವು ಕೃಷಿ ಭೂಮಿ ಮೇಲೂ ಕೂಡ you can get the loans. ಅದ್ರ ಬಗ್ಗೆ ಏನೋ ನನಗೇನು ಮಾಹಿತಿ ಇಲ್ಲ.
ಪರ್ಚೇಸ್ ನಾನು ಕೇಳಿದೆ.
ಕೊಡ್ತಾರಿಲ್ಲ ಅಂತ.
ಯಾರು ಕೃಷಿ ಭೂಮಿ ಕೊಳ್ಳೋಕೆ ಇಲ್ಲ ಅಂತ ಹೇಳಿದರು.
ಏನು ನನಗೆ ಅದು ಮಾಹಿತಿ ಇಲ್ಲ ಸರ್. ನಾನು ಕೇಳ್ಬೇಕು ಹಂಗಾರೆ. ಕೇಳಿ ತಿಳ್ಕೊಬೇಕು ಸರ್. ಇಷ್ಟು ವಿಷಯ, ಉಳಿದ ವಿಷಯನ ಇನ್ನೊಂದ್ಸರಿ ಮಾತಾಡ್ತೀವಿ.
ಸರ್, ಈಗ ಒಳ್ಳೆ ಬೇಬಿಕಾರ್ನ್ ಮಂಚೂರಿ ಬಂದಿದೆ.
ಒಳ್ಳೆ ಇದು ಬಂದಿದೆ. Will have it.
ನಿಮ್ಮ ಎಲ್ಲ ವಿಷಯಗಳನ್ನ ಹಂಚ್ಕೊಳ್ಳೋಕ್ಕೆ ತಮಗೆ sir.
<laughs> Thank you, Thank you sir.